ನಮಸ್ತೆ, ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ, ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ನಮ್ಮ ಭಾರತ ದೇಶದ ದೊಡ್ಡ ರಾಜ್ಯಗಳಲ್ಲಿ ಒಂದಾದಂತಹ ಬಿಹಾರ ರಾಜ್ಯದ ವಿಧಾನಸಭೆ ಚುನಾವಣಾ ಫಲಿತಾಂಶ ಹಿಂದೂ ವೇದಾಂಗ ಜ್ಯೋತಿಷ್ಯ ರೀತಿಯ ಯಾವ ರೀತಿ ಇರುತ್ತದೆ ಎಂಬುದನ್ನು ತಿಳಿಯಲು ಪ್ರಯತ್ನ ಪಡೋಣ. ನಾನು ಅದರ ಜಾತಕಗಳ ವಿಶ್ಲೇಷಣೆಯನ್ನು ಮಾಡುತ್ತಾ ಹೋಗುತ್ತೇನೆ. ಮೊದಲಿಗೆ ಶ್ರೀಯುತ ನಿತೀಶ್ ಕುಮಾರ್, ಸದ್ಯ ಈಗ ಬಿಹಾರದ ಮುಖ್ಯಮಂತ್ರಿಯಾಗಿರುವಂಥವರು. ನಿತೀಶ್ ಕುಮಾರ್ ಅವರು ಬಹಳ ದೀರ್ಘಕಾಲದಿಂದ ಬಿಹಾರದ ಮುಖ್ಯಮಂತ್ರಿಯಾಗಿ ಅಧಿಕಾರದಲ್ಲಿರುವುದು ನಿಮ್ಮೆಲ್ಲರಿಗೂ ಗೊತ್ತಿದ್ದೇ ಆಗಿದೆ. ನಿತೀಶ್ ಕುಮಾರ್ ಅವರು ಎಲ್ಲರಿಗೂ ತಿಳಿದಿರುವಂತೆಯೇ ಮೊದಲು ಎನ್ ಡಿ ಎ ಮೈತ್ರಿಕೂಟದಲ್ಲಿದ್ದಂಥವರು, ನಂತರ ಯು ಪಿ ಎ ಮೈತ್ರಿಕೂಟಕ್ಕೆ ಹೋಗಿ ಇಂಡಿ ಘಟಬಂಧನನ್ನು ಪ್ರಧಾನವಾಗಿ ಎಲ್ಲ ವಿರೋಧ ಪಕ್ಷಗಳನ್ನು ಒಂದು ಮಾಡಿ ಸಂಚಾಲಕ ಸ್ಥಾನದಲ್ಲಿ ಕುಳಿತಿದ್ದಂತಹ ವ್ಯಕ್ತಿ ಶ್ರೀ ನಿತೀಶ್ ಕುಮಾರ್ ಅವರು. ಅದೇ ನಿತೀಶ್ ಕುಮಾರ್ ಅವರು ಇಂಡಿ ಘಟಬಂಧನವನ್ನು ತೊರೆದು ಮತ್ತೆ ಎನ್ ಡಿ ಎ ತೆಕ್ಕೆಗೆ ಬಂದಂಥವರು. ಆದರೂ ಅವರು ಮುಖ್ಯಮಂತ್ರಿಯಾಗಿಯೇ ಮತ್ತೆ ಪ್ರಮಾಣವಚನ ಸ್ವೀಕಾರ ಮಾಡಿದರು. ನಂತರ ನಡೆದ ಎರಡು ಸಾವಿರದ ಇಪ್ಪತ್ತ ನಾಲ್ಕನೆಯ ಲೋಕಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಪರವಾಗಿಯೇ ಪ್ರಚಾರವನ್ನು ಮಾಡಿದಂಥವರು. ಈಗಲೂ ಎನ್ ಡಿ ಎ ಮೈತ್ರಿಕೂಟದಲ್ಲಿ ನಿತೀಶ್ ಕುಮಾರ್ ಅವರ ಜೆ ಡಿ ಯು ಪಕ್ಷವು ಪ್ರಧಾನ ಮೈತ್ರಿ ಪಕ್ಷವಾಗಿದೆ. ನಿತೀಶ್ ಕುಮಾರ್ ಅವರ ಜಾತಕವನ್ನು ನೋಡುವುದಾದರೆ, ಸನ್ಮಾನ್ಯ ಶ್ರೀ ನಿತೀಶ್ ಕುಮಾರ್ ಅವರು ಮಾರ್ಚ್ ಒಂದನೇ ತಾರೀಕು ಸಾವಿರದ ಒಂಬೈನೂರ ಐವತ್ತೊಂದನೇ ಇಸ್ವಿಯಲ್ಲಿ ಜನಿಸಿದಂಥವರು. ಬಿಹಾರದ ಬಕ್ತಿಯಾರ್ಪುರ್ನಲ್ಲಿ ಅವರ ಜನನ. ನಿತೀಶ್ ಕುಮಾರ್ ಅವರದು ಮಿಥುನ ಲಗ್ನ, ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿಯ ಜಾತಕ. ಈ ಮಿಥುನ ಲಗ್ನ ವೃಶ್ಚಿಕ ರಾಶಿಯ ನಿತೀಶ್ ಕುಮಾರ್ ಅವರ ಜಾತಕದಲ್ಲಿ ತನುಭಾವ ಫಲ ಅಂದರೆ ಲಗ್ನ ಮಿಥುನವಾಗಿದ್ದು, ವಾಕ್ಶಕ್ತಿ ಹಾಗೂ ಸಮಯ ಪ್ರಜ್ಞೆ ಹಾಗೂ ಮನೋಕಾರಕವನ್ನು ನೀಡುವಂತಹ ಚಂದ್ರ ಆರನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಮೂರನೇ ಮನೆಯಾದಂತಹ ಪರಾಕ್ರಮ ಸ್ಥಾನದಲ್ಲಿ ಕೇತು, ನಾಲ್ಕನೇ ಮನೆಯಲ್ಲಿ ವಕ್ರಿ ಶನಿ. ಹಾಗೆಯೇ ಮಿಥುನ ಲಗ್ನಕ್ಕೆ ಸಹಜ ಯೋಗಕಾರಕರಾದಂತಹ ಶುಕ್ರ ಮತ್ತು ಶನಿ. ಶುಕ್ರ ಉಚ್ಚನಾಗಿ ಲಗ್ನಾತ್ ಹತ್ತನೇ ಮನೆಯಲ್ಲಿದ್ದು ರಾಶಿಯಿಂದ ಐದನೇ ಮನೆಯಲ್ಲಿ ಶುಕ್ರ ಹಾಗೂ ಕುಜಗ್ರಹಗಳ ಯುತಿ ಇದೆ. ನಿತೀಶ್ ಕುಮಾರ್ ಅವರಿಗೆ ಅತ್ಯಂತ ಪ್ರಬಲವಾದ ಬುಧಾದಿತ್ಯ ಯೋಗವಿದ್ದು, ಈಗ ಅವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕಿನಿಂದ ಎರಡು ಸಾವಿರದ ನಲವತ್ತನೇ ಇಸ್ವಿ ಡಿಸೆಂಬರ್ ಇಪ್ಪತ್ತ್ಮೂರರವರೆಗೆ, ಅಂದರೆ ಹದಿನಾರು ವರ್ಷಗಳ ಕಾಲ ಗುರು ಮಹರ್ದಶಾ ಕಾಲ ನಡೆಯುತ್ತಿದೆ. ಅವರಿಗೆ ನಡೆಯುತ್ತಿರುವಂತಹ ಈ ಒಂದು ಗುರುದಶಾ ಕಾಲದಲ್ಲಿ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಡಿಸೆಂಬರ್ ಒಳಗೆ ನಡೆಯುವ ಎಲ್ಲ ಸಾಧ್ಯತೆಗಳು ಇದೆ. ಆ ಕಾಲದಲ್ಲಿ ನಿತೀಶ್ ಕುಮಾರ್ ಅವರಿಗೆ ಗುರುದಶೆ ನಡೆಯುತ್ತಿರುತ್ತದೆ. ಗುರು ಅತ್ಯಂತ ಶುಭಪ್ರದವಾದಂತಹ ಕುಂಭರಾಶಿಯಲ್ಲಿ ನಿತೀಶ್ ಕುಮಾರ್ ಅವರಿಗೆ ಜನ್ಮತಃ ಗುರುವಿನ ಲಗ್ನಾತ್ ಒಂಬತ್ತನೇ ಮನೆ ಹಾಗೂ ರಾಶ್ಯಾತ್ ನಾಲ್ಕನೇ ಮನೆಯ ಸ್ಥಿತ್ಯಂತರವೇನಿದೆ, ಈಗ ಗೋಚರದಲ್ಲಿ ವೃಶ್ಚಿಕ ರಾಶಿಯಿಂದ ಅಷ್ಟಮದಲ್ಲಿ ಗುರು, ವೃಶ್ಚಿಕ ರಾಶಿಯಿಂದ ನಾಲ್ಕನೇ ಮನೆಯಲ್ಲಿ ರಾಹು. ನಿತೀಶ್ ಕುಮಾರ್ ಜನನವಾಗಿದ್ದಾಗಲೂ ಸಹಿತ ರಾಹು ಕುಂಭದಲ್ಲೇ ಇದ್ದಿದ್ದು, ಈಗ ಮೇ ಹದಿನೆಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಿಂದ ರಾಹು ಕುಂಭದಲ್ಲಿಯೂ ಕೇತು ಸಿಂಹರಾಶಿಯಲ್ಲಿಯೂ ಸಂಚಾರ ಮಾಡುತ್ತಿದ್ದಾರೆ. ವೃಶ್ಚಿಕ ಲಗ್ನದಿಂದ ಅಷ್ಟಮದಲ್ಲಿರುವ ಗುರು ಸಂಚಾರ ಅಷ್ಟೇನು ಒಳ್ಳೆಯ ಯಶಸ್ಸನ್ನು ನೀಡಲಾರದು. ಆದರೂ ಸಹಿತ ಮಿಥುನ ಲಗ್ನಕ್ಕೆ ಯೋಗಕಾರಕರಾದಂತಹ ಕುಜ, ಗುರು ಮತ್ತು ಶನಿ. ಶನಿ ಲಗ್ನದಿಂದ ನಾಲ್ಕನೇ ಮನೆ ಹಾಗೂ ರಾಶಿಯಿಂದ ಲಾಭಸ್ಥಾನದಲ್ಲಿ ವಕ್ರಿಯಾಗಿರುವುದು ನಿತೀಶ್ ಕುಮಾರ್ ಅವರ ಒಂದು ಘನತೆಯನ್ನು, ಜನಪ್ರಿಯತೆಯನ್ನು ಹೆಚ್ಚು ಮಾಡಲು ಶನಿ, ರಾಹು ಹಾಗೂ ಕೇತು ಗ್ರಹಗಳು ಪ್ರಧಾನ ಪಾತ್ರವನ್ನು ವಹಿಸುತ್ತದೆ.